ನಮಸ್ಕಾರ ಎಲ್ಲರಿಗೂ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ತುಂಬ ಸೂಕ್ಷ್ಮವಾದದ್ದು. ಕೆಲವರು ಹೇಳ್ತಾರೆ, ಮದ್ಯಪಾನ ಮಾಡೋದರಲ್ಲಿ ತಪ್ಪೇನು, ಜೀವನ ನಮ್ಮದು, ಆಸಕ್ತಿಯೂ ನಮ್ಮದು ಅಂತ ಹಲವರು ಹೇಳ್ತಾರೆ. ಆದರೆ ಶ್ರೀಕೃಷ್ಣ ಏನು ಹೇಳುತ್ತಾರೆ? ಭಗವದ್ಗೀತೆಯಲ್ಲಿ ಕೃಷ್ಣನು ನೇರವಾಗಿ ಮದ್ಯ ಅನ್ನೋ ಪದ ಬಳಸಿಲ್ಲ. ಆದರೆ ಮದ್ಯಪಾನ ಮಾಡುವವರ ಮನಸ್ಥಿತಿ, ಅವರ ಜೀವನದ ಹೆಜ್ಜೆ ಮತ್ತು ಪರಿಣಾಮಗಳನ್ನು ಬಹಳ ಸ್ಪಷ್ಟವಾಗಿ ವಿವರಿಸಿದ್ದಾನೆ. ಇಂದು ನಾವು ಗೀತೆಯ ದೃಷ್ಟಿಯಲ್ಲಿ ಮನಃಶಾಸ್ತ್ರ, ಅಧ್ಯಾತ್ಮ, ಆರೋಗ್ಯ ಮತ್ತು ಕುಟುಂಬದ ನೆಲೆಯಲ್ಲಿ ನೋಡೋಣ. ಕೃಷ್ಣನು ಗೀತೆಯಲ್ಲಿ ಹೇಳುತ್ತಾನೆ, ಸತ್ವ ಶಾಂತಿ, ಜ್ಞಾನ, ನಿಯಂತ್ರಣ. ರಜಸ್ ಆಸೆ, ಉತ್ಸಾಹ, ಸಂಭ್ರಮ, ಆದರೆ ಅತಿಯಾದ ಭೋಗಾಸಕ್ತಿ. ತಮಸ್ ಅಜ್ಞಾನ, ಆಲಸ್ಯ, ವ್ಯಸನ, ಸ್ವನಾಶಕ್ಕೆ ಕರೆದೊಯ್ಯುವ ಶಕ್ತಿ. ಮದ್ಯಪಾನ ಮನಸ್ಸನ್ನು ತಕ್ಷಣ ತಮಗುಣಕ್ಕೆ ತಳ್ಳುತ್ತದೆ. ಅದಕ್ಕೆ ನಿರ್ಧಾರ ಶಕ್ತಿ ಕುಗ್ಗುತ್ತದೆ, ಕೋಪ ಹೆಚ್ಚುತ್ತದೆ, ತಪ್ಪು ತೀರ್ಮಾನಗಳು ಹೆಚ್ಚಾಗುತ್ತವೆ, ಆತ್ಮ ನಿಯಂತ್ರಣ ಕಳೆಯುತ್ತದೆ. ಕೃಷ್ಣನು ಹೇಳುವ ಸಂದೇಶ, ಜೀವನ ದೇವರ ದಾನದಂಥದು, ಅದನ್ನು ದುರ್ಬಳಕೆ ಮಾಡಬೇಡಿ. ಭಗವದ್ಗೀತೆಯ ಅಧ್ಯಾಯ 6 ಮತ್ತು ಅಧ್ಯಾಯ 3ರಲ್ಲಿ ಕೃಷ್ಣನು ಸ್ಪಷ್ಟವಾಗಿ ಹೇಳುತ್ತಾನೆ, ಯಾರು ಇಂದ್ರಿಯಗಳನ್ನು ನಿಯಂತ್ರಿಸಬಲ್ಲರೋ ಅವರು ಶೂರರು. ಹೊರಗಿನ ಸಂಭ್ರಮದಿಂದ ಬರುವ ಸುಖ ಸ್ವಲ್ಪ ಸಮಯದಷ್ಟೇ, ನಂತರ ದುಃಖ ಕಾಣುತ್ತದೆ. ಮದ್ಯಪಾನ ಕ್ಷಣಿಕ ಆನಂದ ಕೊಡುತ್ತದೆ, ಆದರೆ ನಂತರ ಖೇದ, ಅವಮಾನದ ಅನುಭವ, ಆರೋಗ್ಯ ಹಾನಿ ತರುತ್ತದೆ. ಕೃಷ್ಣನ ಮಾತು, ಯಾರು ತನ್ನ ಮನಸ್ಸನ್ನೇ ಗೆಲ್ಲುತ್ತಾನೋ ಅವನಿಗಿಂತ ದೊಡ್ಡ ಜಯ ಇಲ್ಲ. ಧರ್ಮ ಎಂದರೆ ಕೇವಲ ಜಪ, ಪೂಜೆ ಅಲ್ಲ. ಕೃಷ್ಣನು ಹೇಳುತ್ತಾನೆ, ನಿನ್ನ ಕರ್ತವ್ಯವನ್ನು ಮೊದಲೇ ಕಾಪಾಡು.
ಮದ್ಯಪಾನ ಕುಟುಂಬದ ವಿಶ್ವಾಸ ಮುರಿಯುತ್ತದೆ. ಮಕ್ಕಳ ಮೇಲೆ ಭಯದ ಛಾಯೆ ಬೀಳುತ್ತದೆ. ದಾಂಪತ್ಯದಲ್ಲಿ ದೂರ, ಹಣನಾಶ. ಕುಟುಂಬವನ್ನು ರಕ್ಷಿಸುವುದು ಅದೇ ಧರ್ಮ. ಕೃಷ್ಣನು ಹೇಳುತ್ತಾನೆ, ಮನಸ್ಸೇ ಮನುಷ್ಯನ ಸ್ನೇಹಿತ, ಅದೇ ಅವನ ದೊಡ್ಡ ಶತ್ರು ಕೂಡ. ವ್ಯಸನಗಳು ಹೀಗೆ ಆರಂಭ ಆಗುತ್ತದೆ. ಸ್ನೇಹಿತರ ಒತ್ತಡ, ಒಮ್ಮೆ ಮಾಡಿ ನೋಡೋಣ ಅನ್ನೋ ಕುತೂಹಲ, ನಂತರ ಅಭ್ಯಾಸ, ನಂತರ ನಷ್ಟ. ಕೃಷ್ಣನ ಸಂದೇಶ: ನೀನು ನಿನ್ನನ್ನು ಗೆದ್ದರೆ ಲೋಕ ನಿನ್ನ ಮುಂದೆ ತಲೆಬಾಗುತ್ತದೆ. ಕೃಷ್ಣನು ಅರ್ಜುನನಿಗೆ ಹೇಳಿದನು, ಸ್ಥಿರ ಮನಸ್ಸು ಇರಬೇಕು. ಮದ್ಯ ಕೆಲಸದ ಏಕಾಗ್ರತೆ ಕೊಲ್ಲುತ್ತದೆ. ನಿರ್ಧಾರ ಸಾಮರ್ಥ್ಯ ಕುಗ್ಗಿಸುತ್ತದೆ. ತಪ್ಪುಗಳ ಸಂಖ್ಯೆ ಹೆಚ್ಚುತ್ತದೆ. ಮದ್ಯಪಾನ ಮಾಡುವವನು ತನ್ನ ಜೀವನದ ನಾಯಕತ್ವ ಮತ್ತೊಬ್ಬರ ಕೈಗೆ ಕೊಟ್ಟಂತೆ. ಕೃಷ್ಣನು ಯಾವಾಗಲೂ ತಪ್ಪು ಮಾಡುವವನನ್ನು ದ್ವೇಷಿಸುವುದಿಲ್ಲ. ಅವನು ಹೇಳುತ್ತಾನೆ, ತಪ್ಪು ಅರಿತು ದಾರಿಯನ್ನು ಬದಲಿಸಿ. ಮದ್ಯದ ಬಗ್ಗೆ ಕೃಷ್ಣನ ನಿಲುವು ಬೈಯೋದು ಅಲ್ಲ, ಜಾಗೃತಿ ಮೂಡಿಸುವುದು, ಜೀವಿತದ ಮೌಲ್ಯ ಅರಿಸುವಂತೆ ಮಾಡುವುದು. ಹೇಗೆ ಬದಲಾಗಬೇಕು? ಕೃಷ್ಣನ ಮಾರ್ಗಗಳು ಏನು? ಸತ್ಸಂಗ ಅಂದರೆ ಒಳ್ಳೆಯ ಸ್ನೇಹಿತರು. ಧ್ಯಾನ ಮನಸ್ಸಿನಲ್ಲಿ ತುಮುಲ ಶಮನ. ದೈಹಿಕ ಶ್ರಮ, ವ್ಯಸನ ಮನಸ್ಸನ್ನು ಗೆಲ್ಲಲು ಸಹಾಯಕ. ಹೊಸ ಗುರಿ, ಜೀವನಕ್ಕೆ ಗಮ್ಯ ಇರಬೇಕು. ಕುಟುಂಬದ ಜ್ಞಾಪನೆ, ನಾವು ಯಾರಿಗೋ ಜವಾಬ್ದಾರರು. ಒಬ್ಬನು ಮದ್ಯ ವ್ಯಸನಿಯಾಗಿದ್ದ. ಒಂದು ದಿನ ಆತನ ಮಗ ಕೇಳಿದ, ಅಪ್ಪ, ನೀನು ನನಗೆ ದೇವರನ್ನು ಧ್ಯಾನ ಮಾಡು ಅಂತ ಹೇಳ್ತೀಯ, ಆದರೆ ನೀ ನನಗೆ ಮದ್ಯ ಕಲಿಸ್ತಾ ಇದೀಯಾ? ಈ ಮಾತು ಅವನ ಜೀವನ ಬದಲಿಸಿತು.
ಅವನು ಗೀತೆಯ ಮಾತನ್ನು ನೆನಪಿಸಿಕೊಂಡ. ನಿಜವಾದ ಯೋಧ ತನ್ನ ದುರ್ಬಲತೆಯನ್ನು ಗೆಲ್ಲುವವನು. ಅವನು ಮದ್ಯ ಬಿಟ್ಟ, ಕುಟುಂಬ ಹರ್ಷಿಸಿತು, ಜೀವನ ಬೆಳಗಿತು. ಕೃಷ್ಣನು ಹೇಳುತ್ತಾನೆ, ನೀನು ದೇವರನ್ನು ಹುಡುಕುವುದಕ್ಕಿಂತ ಮುಂಚೆ ನಿನ್ನನ್ನು ನಾಶ ಮಾಡುವುದನ್ನು ಬಿಟ್ಟುಬಿಡು. ಶರೀರ ದೇವಾಲಯ, ಅದನ್ನು ಕಾಪಾಡಿ. ಜೀವನದ ಮೇಲೆ ಕಾಳಜಿಯಿಂದಿರು. ಇದು ಕೃಷ್ಣನ ಧರ್ಮ. ಮದ್ಯಪಾನ ತ್ಯಜಿಸೋದು ಕೇವಲ ನಿನ್ನನ್ನು ಉಳಿಸುವುದಲ್ಲ, ನಿನ್ನ ಕುಟುಂಬವನ್ನು, ಭವಿಷ್ಯವನ್ನು, ಕನಸುಗಳನ್ನು ಉಳಿಸುವುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಕಥೆಯಿಂದ ಯಾರಾದರೂ ಮದ್ಯಪಾನ ಮಾಡುವುದನ್ನು ನಿಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರು ಕಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಂತ ಬರೆದು ಕಳಿಸಿ. ಧನ್ಯವಾದಗಳು.